ನನ್ನ ಮಕ್ಕಳಿಗೆ ಒಂದು ಕಡೆ ತಾತ ಅಜ್ಜಿ ಪ್ರೀತಿ ಸಿಗಲಿಲ್ಲ ಅಂದ್ರೂ ಇಲ್ಲಿರೋ ತಾತ ಅಜ್ಜಿ ಪ್ರೀತಿನೇ ಅದಕ್ಕೆ ಹತ್ರಷ್ಟು ಸಿಗೋ ಹಾಗೆ ಮಾಡಿದ್ದಾನೆ ಆ ದೇವರು. ಹಾಯ್ ಹಲೋ, ಇದು ಗುರುವಾರದ ವಿಡಿಯೋ. ಬೆಳಗ್ಗೆ ಎಲ್ರಿಗೂ ಕಾಫಿ ಟೀ ಅಂತೆಲ್ಲ ಮಾಡಿಕೊಟ್ಮೇಲೆ ತಿಂಡಿಗೆ ವಾಂಗಿಬಾತ್ ಮಾಡ್ಕೊತಾ ಇದ್ದೆ. ಸೊ ವಾಂಗಿಬಾತು ಎಲ್ಲ ರೆಡಿ ಮಾಡ್ಕೊತಾನೆ ಒಂದೇ ಸತಿ ಕಸ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊತಿದ್ದೆ. ವಾಂಗಿಬಾತ್ ಗೊಜ್ಜು ಕೂಡ ರೆಡಿ ಆಯಿತು. ಎಲ್ರಿಗೂ ತಿಂಡಿ ಕಲಿಸ್ಕೊಟ್ಟಿದ್ದು ಆಯಿತು. ಹಸಿ ಅವರೆಕಾಳೆಲ್ಲ ನೋಡಿ ನೋಡಿ ಬೇಜಾರಾಗೋಗಿತ್ತು. ಅದಕ್ಕೆ ಇವತ್ತು ಬೇಳೆ ಮತ್ತು ಮೂಲಂಗಿ ಹಾಕಿ ಮೂಲಂಗಿ ಸಾಂಬಾರು ಕೂಡ ಮಾಡ್ಕೊಂಡಿದ್ವು. ಆಮೇಲೆ ಇಬ್ಬರು ಮಕ್ಕಳನ್ನು ಕೂಡ ಫ್ರೆಶ್ ಅಪ್ ಮಾಡಿ ನಾನು ಕೂಡ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಸೊ ಇವತ್ತು ದೇವ್ರ ಪ್ರಸಾದ ಹೊಡಿಬೇಕಿತ್ತಲ್ಲ, ಅದ್ರ ಜೊತೆಗೆ ಸ್ವಲ್ಪ ಸಬ್ಬಕ್ಕಿ ಪಾಯಸ ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಾಯಸ ಕೂಡ ಮಾಡಿದ್ದೆ. ಹಾಗೆ ಗುರುವಾರ ಆಗಿರೋದ್ರಿಂದ ಪ್ರಸಾದ ಎಲ್ಲ ಹೊಡೆದು ರಾಯರಿಗೆ ಭಕ್ತಿಯಿಂದ ಪೂಜೆ ಕೂಡ ಮುಗಿಸಿದ್ದಾಯಿತು.
ಜೀವಕ್ಕೆ ಉಸಿರು ನೀನಯ್ಯ, ಜಗದ ಜ್ಯೋತಿಯೇ ನೀನೆ ನಿಜವಯ್ಯ, ಮಂತ್ರಾಲಯ ವಾಸ.
ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು, ಮತ್ತು ರಾತ್ರಿ ಊಟ ಮಾಡೋದಕ್ಕೆ ಅಂತ ಅವ್ರ ತಾತ ಕೂತ್ಕೊಂಡ್ರೆ ಖುಷಿ ಏನು ಮಾಡಿದ್ರು ಯಾರ ಹತ್ರನೂ ಬರ್ತಾಯಿಲ್ಲ. ಅವ್ರ ಅಜ್ಜಿ ಕರ್ಕೊಳಕ್ಕೆ ಹೋದರೆ ಅವ್ರ ತಾತನಿಂದೆ ಹೋಗಿ ಔಚ್ಕೊತಿದ್ದಾನೆ. ಅವ್ರ ತಾತನ ಊಟ ಮಾಡೋದಕ್ಕೂ ಬಿಡ್ದಲೆ. ಒಂದು ರೀತಿ ನೋಡಿದ್ರೆ ಒಂದು ಕಡೆ ಅಜ್ಜಿ ತಾತನ ಪ್ರೀತಿನ ಅವ್ನು ಕಳ್ಕೊಂಡಿದ್ದಾನೆ ಅಂದರೆ, ಇನ್ನೊಂದು ಕಡೆ ನನ್ನ ಮಕ್ಕಳಿಗೆ ಅಜ್ಜಿ ತಾತನ ಪ್ರೀತಿ ಅದಕ್ಕಿಂತ 10 ಪಟ್ಟು ಸಿಗ್ತಾ ಇದೆ ಅನಿಸುತ್ತೆ. ಒಂದು ಕಡೆ ಪ್ರೀತಿ ಅಜ್ಜಿ ತಾತನ ಸಿಗ್ತಿಲ್ವಲ್ಲ ಅಂತ ನೋವಾದರೆ, ಇನ್ನೊಂದು ಕಡೆ ಜಾಸ್ತಿ ಸಿಗ್ತಿದೆಯಲ್ಲ ಅಂತ ಸಮಾಧಾನನೂ ಕೂಡ ಆಗುತ್ತೆ. ದೇವರು ಒಂದನ್ನು ಕಿತ್ಕೊಂಡ್ರೆ ಇನ್ನೊಂದನ್ನು ಸ್ವಲ್ಪ ಜಾಸ್ತಿನೇ ಕೊಡ್ತಾನೆ ಅನ್ನೋದು ಇದರಲ್ಲಿ ನಿಜ ಅನಿಸುತ್ತೆ. ನೋಡಿ, ಏನು ಮಾಡಿದ್ರು ಯಾರ ಹತ್ರನೂ ಕೂಡ ಬರ್ತಾಯಿಲ್ಲ. ಅವ್ರ ತಾತನೇ ಬೇಕು ಅಂತ ಹೋಗಿ ಹಿಂದೆಗಡೆ ತಾತನ ಔಚ್ಕೊಂತಿದ್ದಾನೆ. ಅವ್ರ ಅಜ್ಜಿ ಎಷ್ಟು ಕರಿಯೋಕೆ ಹೋದ್ರೂ ಬರ್ತಾನೇ ಇಲ್ಲ. ಸೊ ಇಷ್ಟೊಂದು ತಾತನ ಹಚ್ಕೊಂಡಿರೋ ಮೊಮ್ಮಕ್ಕಳನ್ನ ನಾನು ಯಾರೂ ನೋಡಿರಲಿಲ್ಲ, ಅಷ್ಟು ಹಚ್ಕೊಂಡಿದ್ದಾನೆ. ಅವ್ರ ತಾತ ಬೆಳಗ್ಗೆಯಿಂದ ಇರೋದೇ ಇಲ್ಲ, ನೋಡೋದೇ ಅವ್ನು ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಮ್ಮನ್ನು. ಆದರೂ ಅವ್ರ ತಾತ ಬಂದಿದ ತಕ್ಷಣ ನಾನು ಬೇಡ, ಅವ್ರ ಅಜ್ಜಿನೂ ಬೇಡ, ಅವ್ರ ಅಪ್ಪನೂ ಬೇಡ, ಅವ್ರ ತಾತನೇ ಬೇಕು. ಊಟ ಮಾಡೋದಕ್ಕೂ ಬಿಡಲ್ಲ ಅವ್ರ ತಾತನ, ಅಷ್ಟು ಅಯ್ಯೋ ಅನಿಸ್ತಾನೆ. ಹೋಗಿ ಹಿಂದೆಗಡೆ ಔಚ್ಕೊಂಡು ಬಗ್ಗಿ ಬೇರೆ ಮಖ ನೋಡ್ತಾನೆ. ಅವನು ಅವ್ರ ತಾತನ ಜೊತೆ ಆಡೋದನ್ನು ನೋಡೋದಕ್ಕೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಹೊರಗಡೆಯಿಂದನೇ ಅವ್ರ ತಾತ ಸಾಕಾಗಿ ಬಂದಿರ್ತಾರೆ. ಆದರೂ ಇಬ್ಬರು ಮೊಮ್ಮಕ್ಕಳು ಒಂದೊಂದು ಕಡೆ ಅಯ್ಯೋ ಅನ್ ಸಿಗ್ತಾ ಇರ್ತಾರೆ. ಅವ್ರು ಎಷ್ಟೇ ಸಾಕಾಗಿದ್ರೂ ಇವ್ರ ಜೊತೆ ಆಟ ಆಡೋದಕ್ಕೆ ಮಾತ್ರ ಬೇಜಾರು ಮಾಡ್ಕೊಳ್ಳಲ್ಲ. ಅವ್ರ ಅಜ್ಜಿನೇ ಆಗಲಿ ತಾತನೇ ಆಗಲಿ ಇಬ್ಬರು ಮೊಮ್ಮಕ್ಳ ಜೊತೆನೂ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ.
ಸೊ ಇದನ್ನೆಲ್ಲ ನೋಡೋದಕ್ಕೆ ಖುಷಿ ಆಗುತ್ತೆ. ಇನ್ನೊಂದು ಕಡೆ ಅವ್ರಿಗೆ ಆ ಪ್ರೀತಿ ಸಿಗ್ತಿಲ್ಲ ಅಂದರೂ ಇಲ್ಲಿ ಅದಕ್ಕೆ ಜಾಸ್ತಿ ಸಿಗ್ತಿದೆಯಲ್ಲ ಅಂತ ಸಮಾಧಾನ ಕೂಡ ಆಗುತ್ತೆ. ಇವನ ಜೊತೆ ಆಟ ಆಡ್ಕೊಂಡೆ ಆಗೋ ಈಗೋ ಅಪ್ಪ ಊಟ ಕೂಡ ಮುಗಿಸ್ಕೊಂತು.
ಸೊ ಇವರು.
ಪಾಯಸ ಕೂಡ ಕೊಟ್ಟಿದ್ದೆ, ಅದನ್ನು ಕೂಡ ತಿಂತು. ನಾವು ಕೂಡ ಇನ್ನೇನು ಮೂಲಂಗಿ ಸಾಂಬಾರಿಗೆ ಮುದ್ದೆ ಮಾಡ್ಕೊಂಡಿದ್ವಲ್ಲ, ನಾವು ಕೂಡ ಊಟ ಇಟ್ಕೊಂಡು ಊಟ ಕೂಡ ಮುಗಿಸ್ಕೊಂಡ್ವು. ಊಟ ಎಲ್ಲ ಮುಗಿಸ್ಕೊಂಡು ಅಮ್ಮ ಸ್ವಲ್ಪ ಅವರೆಕಾಳಿತ್ತು ಅಂತ ನೆನಾಕಿತ್ತು, ಅದನ್ನು ಇತ್ಕೋದಿಕ್ಕೆ ಅಂತ ಕೂತ್ಕೊಂಡ್ವು. ಅಮ್ಮ ನೋಡಿ ಎರಡು ಕೈಲೂ ಏನು ಫಾಸ್ಟಾಗಿ ಇದುಕ್ತಿದೆ ಅಂದ್ಬಿಟ್ಟು. ಅಮ್ಮ ಅಷ್ಟು ಫಾಸ್ಟಾಗಿ ನನಗೆ ಇತ್ಕೋದಿಕ್ಕೆ ಬರಲ್ಲ. ನಾನು ಕೂಡ ಅಮ್ಮನ ಜೊತೆನೇ ಕೂತ್ಕೊಂಡು ಕಾಳು ಇತ್ಕೋದಿಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಫಾಲೋ ಮಾಡ್ಕೊಂಡು ಲೈಕ್ ಕೊಟ್ಕೊಳ್ಳೋದನ್ನ ಮರಿಬೇಡಿ. Thank you so much.